ವಿದ್ಯಾರ್ಥಿ ವೇತನವನ್ನು ಕೊಳ್ಳೆ ಹೊಡೆಯುತ್ತಾರೆ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ. ವಿದ್ಯಾರ್ಥಿ ವೇತನವನ್ನು ಕೊಳ್ಳೆ ಹೊಡೆಯುತ್ತಾರೆ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಎಲ್ಲಿವರೆಗೂ ಹೋರಾಟ? ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಸೌಲಭ್ಯಗಳು ಸಿಗತ್ತಿಲ್ಲ ಸರ್. ಒಂದು ಒಂದು ಹಾಸ್ಟೆಲ್ ಒಂದು ನೂರು ಜನ ಅರ್ಜಿ ಹಾಕಿದ್ರ ಐ ಮೂವ ನಲ್ವತ್ತು ಐವತ್ತು ಜನಕ್ಕಷ್ಟೇ ನಮಗೆ ಸಿಗತ್ತಿಲ್ಲ ಸರ್ ಅವಕಾಶ.
ಹಾಸ್ಟೆಲ್
ಉಳಿದ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು ಅಂತ ನಮಗೂ ತಿಳಿಯತ್ತಿಲ್ಲ ಸರ್. ಅದಕ್ಕೆ ಇಲ್ಲಿ ಬಂದೇವ್ರಿ ನಾವು. ಅದಷ್ಟಲ್ಲದೆ ಒಂದು ರೂಮ್ನಾಗ ಒಂದು ಮೂವತ್ ನಲ್ವತ್ತು ಜನ ಅದ ಅಂದ್ರೆ ಒಂದು ಎರಡು ಶೌಚಾಲಯ ಸರ್, ಅವು ಕೂಡ ಸ್ವಚ್ಛ ಇಲ್ಲ. ಅದಷ್ಟಾದ್ಮೇಲೆ ಈಗ ರೈತರ ಮಕ್ಕಳಿಗೆ ಒಂದಷ್ಟು ವಿದ್ಯಾರ್ಥಿ ವೇತನ ಕೊಡ್ತಿದ್ರು ರೈತ ನಿಧಿ ಅಂತ ಹೇಳಿ. ಅದಾದ್ಮೇಲೆ ಕಾರ್ಮಿಕರ ಮಕ್ಕಳಿಗೆ ಅದೆಲ್ಲ ಕಡಿತಗೊಳಿಸ್ಬಿಟ್ರು ಸರ್. ಈಗ ವಿದ್ಯಾರ್ಥಿ ಅಂತೂ ಬರ ಸರಿಯಾಗಿ ಜಮಾನೆ ಆಗತ್ತಿಲ್ಲ ಸರ್. ಇವೆಲ್ಲ ಕೂಡಲೇ ಪರಿಹಾರ ಆಗ್ಬೇಕು ಸರ್, ಇದು ನಮ್ಮ ಆಗ್ರಹ ಆಯ್ತು.
ಎಲ್ಲರೂ ಕೂಡ ಹಾಸ್ಟೆಲ್ ಮಕ್ಕಳ? ಹಾಸ್ಟೆಲ್ ಇರೋರ ಅಥವಾ ಹಾಸ್ಟೆಲ್ ಸಿಕ್ಕಿಲ್ಲ ಅಂತ ಅವ್ರಿಗೆ ಹಾಸ್ಟೆಲ್ ಸಿಕ್ಕಿಲ್ಲ ಅಂತ ಹೇಳಿ ಬಿಟ್ಟಿದೆ.
ಇಲ್ಲ ಸರ್, ಒಂದು ಜನ ಲೋಕಲ್ದವರು ಸ್ಕಾಲರ್ಶಿಪ್ ಆಗಿದ್ದಾರೆ ಸರ್, ಒಂದು ಜನ ಹಾಸ್ಟೆಲ್ ಹಾಸ್ಟೆಲ್ ಸಿಕ್ಕ ಸಿಗತ್ತಿಲ್ಲ ಮತ್ತು ಸ್ವಚ್ಛ ಇಲ್ಲ ಸರ್ ಹಾಸ್ಟೆಲ್.
ಇರುವಂತ ಹಾಸ್ಟೆಲ್ ಸ್ವಚ್ಛ ಇಲ್ಲ. ಆಯ್ತು, ಬಿಡಿ.
ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ ಸರ್, ಒಂದ್ಸತಿ ಓದ್ತಾರೆ.
ಬೇಡ, ಫುಲ್ ಓದೋದು ಬೇಡಪ್ಪ. ಇವು ಬೇಡಿಕೆ ಇದನ್ನ ಬಿಟ್ಟು ಬೇರೆ ಏನಿದೆ ಹೇಳಿ. ಹಾ.
ಜಿಲ್ಲಾಧಿಕಾರಿಗಳು VIJAYAPURA ವಿದ್ಯಾರ್ಥಿ ವೇತನ ಬಿಡುಗಡೆ ಹಾಗೂ ಹಾಸ್ಟೆಲ್ಗಳ ಮೂಲಭೂತ ಸೌಲಭ್ಯಗಳನ್ನು ಸರಿಪಡಿಸುವಂತೆ ಆಗ್ರಹಿಸಿ ಇವತ್ತಿನ ದಿವಸ ರಾಜ್ಯಾದ್ಯಂತ ABVP ಹೋರಾಟ ತಗೊಂಡಿದೆ ಸರ್. ಒಂದು ದೇಶ ಹಾಗೂ ರಾಜ್ಯ ಹಾಸ್ಟೆಲ್ಗಳ ಸಮಸ್ಯೆಯನ್ನು ಸರಿಪಡಿಸಬೇಕಾಗಿ Karanataka ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಇಲಾಖೆ ವ್ಯಾಪ್ತಿಯಲ್ಲಿ ಒಂದು ಸಾವಿರದ ಎರಡುನೂರ ಐವತ್ತೆಂಟು ಹಾಸ್ಟೆಲ್ಗಳಿದ್ದು, ಅದರ ಪೈಕಿ ಒಂದು ಲಕ್ಷದ ಅರವತ್ತೆಂಟು ಸಾವಿರದ ಎಂಟುನೂರ ಮೂವತ್ತ್ಮೂರು ವಿದ್ಯಾರ್ಥಿಗಳು ವಸತಿ ವಸತಿ ನಿಲಯದಲ್ಲಿ ವಾಸವಾಗಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇಲಾಖೆಯ ವ್ಯಾಪ್ತಿಯಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ವಸತಿ ನಿಲಯಗಳಿದ್ದು, ಅದರ ಪೈಕಿ ಒಂದು ಸಾವಿರದ ಎಂಬತ್ತೇಳು ಸ ಒಂದು ಲಕ್ಷದ ಎಂಬತ್ತೇಳು ಸಾವಿರದ ಎರಡುನೂರು ವಿದ್ಯಾರ್ಥಿಗಳಿಗೆ ವಸತಿ ನಿಲಯ ವಸತಿ ನಿಲಯಗಳಲ್ಲಿ ಉಳಿಯಲು ಅವಕಾಶ ನೀಡಬಹುದಾಗಿದೆ. ಆದರೆ Karanataka ರಾಜ್ಯದಲ್ಲಿ ಹಿಂದಿನ ಮೂರು ವರ್ಷಗಳ ಸರ್ಕಾರದ ವರದಿ ಪ್ರಕಾರ ಅರ್ಜಿ ಸಲ್ಲಿಸಿದ ನೂರು ವಿದ್ಯಾರ್ಥಿಗಳಿಗೆ ನಲವತ್ತು ಅಥವಾ ಐವತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ನಿಲಯದಲ್ಲಿ ಅವಕಾಶ ಸಿಗುತ್ತದೆ. ಇನ್ನುಳಿದ ವಿದ್ಯಾರ್ಥಿಗಳು ವಸತಿ ನಿಲಯಗಳಿಂದ ವಂಚಿತರಾಗುತ್ತಿದ್ದಾರೆ. ಸರ್ಕಾರದ ವಸತಿ ನಿಲಯಗಳಿಗೆ ಅರ್ಜಿ ಸಲ್ಲಿಸಿದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಅನುಗುಣವಾಗಿ ಆಯಾ ಜಿಲ್ಲೆಗಳ ವಸತಿ ನಿಲಯಗಳನ್ನು ವಿದ್ಯಾರ್ಥಿಗಳನ್ನು ಇರಿಸುವಂತ ಒಂದು ವ್ಯವಸ್ಥೆ ಆಗ್ತಾ ಇದೆ. ಅದೇ ರೀತಿಯಾಗಿ ವಿದ್ಯಾರ್ಥಿ ವೇತನ ಸಂಬಂಧಪಟ್ಟಂತೆ ಲಕ್ಷಾಂತರ ಬಡ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನವನ್ನು ನಂಬಿ ಶಿಕ್ಷಣವನ್ನು ಪಡಿತಿರ್ತಾರೆ. ಅಂತ ಒಂದು ವಿದ್ಯಾರ್ಥಿಗಳೇ ತಮ್ಮ ಶಿಕ್ಷಣಕ್ಕೆ ಸರ್ಕಾರಗಳು ನೀಡುವ ವಿದ್ಯಾರ್ಥಿ ವೇತನ ಸಹಕಾರಿ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಎಂಬ ಭಾವನೆಯೊಂದಿಗೆ ಅರ್ಜಿ ಸಲ್ಲಿಸಿದ ಲಕ್ಷಾಂತರ ಒಂದು ವಿದ್ಯಾರ್ಥಿಗಳಿಗೆ ಕಳೆದ ವರ್ಷದ ವಿದ್ಯಾರ್ಥಿ ವೇತನ ಜಮೆಯಾಗಿಲ್ಲ.
ಸೊ ಬಹಳಷ್ಟು ತೊಂದರೆ ತೊಂದರೆಯನ್ನು ವಿದ್ಯಾರ್ಥಿಗಳು ಅನುಭವಿಸುತ್ತಿದ್ದಾರೆ. ಕಾರ್ಮಿಕರ ಮಕ್ಕಳು ವಿದ್ಯಾರ್ಥಿಗಳ ವೇತನವನ್ನು ಕಡಿತಗೊಳಿಸಿರುವುದು ಹಾಗೂ ವಿದ್ಯಾಸಿರಿ ವೇತನವನ್ನು ಸರಿಯಾದ ಸಮಯಕ್ಕೆ ಜಮೆ ಆಗಿಲ್ಲ. ಅದೇ ರೀತಿಯಾಗಿ ರೈತ ವಿದ್ಯಾ ವಿದ್ಯಾನಿಧಿ ರದ್ದುಗೊಳಿಸುವುದು ಹಾಗೂ ಇನ್ನುಳಿದ ವಿದ್ಯಾರ್ಥಿ ವೇತನವನ್ನು ಸರಿಯಾಗಿ ವಿದ್ಯಾರ್ಥಿಗಳಿಗೆ ಜಮೆ ಮಾಡದೆ ವಿದ್ಯಾರ್ಥಿ ವಿರೋಧಿ ನೀತಿಯನ್ನು ಅನುಸರಿಸ ಅನುಸರಿಸುತ್ತಿರುವ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಿಸಿದ ಸಚಿವರು ತಕ್ಷಣವೇ ವಿದ್ಯಾರ್ಥಿ ವೇತನವನ್ನು ವಿದ್ಯಾರ್ಥಿಗಳ ಖಾತೆಗೆ ಜಮಾ ಮಾಡಿಸಬೇಕಾಗಿ ಈ ವಿದ್ಯಾರ್ಥಿ ಪರಿಷತ್ ಪರಿಷತ್ತಿನಿಂದ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸುತ್ತೇವೆ.
ಅಪ್ಪಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಎಲ್ಲಾರು ಇರ್ತಾರೆ, ಹಿಂದ್ ಬರ್ರಿ. ಸೈಲೆಂಟ್ ಆಗ್ರಿ. ಇವಾಗ ಒಂದು ದೇಶದ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಅಲ್ಲಿರುವಂತ ಶಿಕ್ಷಣ ಒಂದು ಸೌಲಭ್ಯಗಳು ಸಿಗ್ಬೇಕಾಗುತ್ತದೆ. ಶಿಕ್ಷಣ ಒಂದ್ ಬೆಳಿಬೇಕಾಗ್ತದೆ ಸರ್. ಆ ಶಿಕ್ಷಣ ಬೆಳಿಬೇಕು ಅಂತಂದ್ರೆ ಅಲ್ಲಿ ಅಲ್ಲಿ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯಗಳು ಸಿಗ್ಬೇಕು. ಆದ್ರೆ ಈಗ ಸರ್ಕಾರಕ್ಕೆ ನೋಡಾತೀವಿ, ಮೂಲಭೂತ ಸೌಕರ್ಯಗಳೇ ಇಲ್ಲ. ಎಷ್ಟೋ ಬಡ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳು ಹಾಸ್ಟೆಲ್ ಹಾಗೂ ಆ, ಒಂದು ವಿದ್ಯಾರ್ಥಿ ವೇತನದಿಂದ ವಂಚಿತರಾಗ್ತಾ ಇದ್ದಾರೆ ಸರ್. ಈಗ ನಾವು ಹಾಸ್ಟೆಲ್ ನೋಡಾತೀವಿ. ಹಾಸ್ಟೆಲ್ ಹೆಂಗೈತಿ ಅಂತಂದ್ರ ನೂರ್ ಮಂದಿ ಅಪ್ಲಿಕೇಶನ್ ಹಾಕಿದ್ರು ಅಂತಂದ್ರ ಎಲ್ಲೋ ನಲ್ವತ್ತು ಐವತ್ ಮಂದಿಗೆ ಅಷ್ಟೇ ಅಪ್ಲಿಕೇಶನ್ ಇದು ಆಗತೈತ್ರಿ ಸರ್. ಉಳ್ಕಿದ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು, ಎಲ್ಲಿರ್ಬೇಕು ಅಂತ ಹೇಳಿ. ಅಷ್ಟೇ ಅಲ್ಲದೆ ಈಗ ಕಿಟ್ ಕೊಡ್ತಾರ್ರಿ ಸರ್. ಎಷ್ಟೋ ಒಂದ್ ಆರ್ ತಿಂಗಳಾಗಿರ್ಬೇಕ್ರಿ ಸರ್, ಕಿಟ್ಟೆ ಸಿಗಾತಿಲ್ಲ ಅವ್ರಿಗೆ. ಕಿಟ್ನಾಗ ಅದೆಲ್ಲ ಸೋಪ್ ಅದೆಲ್ಲ ಸ್ಟೇಷನರಿ ಸಿಗ್ತೈತಿ, ಅದ್ ಯಾವ್ದು ಸಿಗಾತಿಲ್ಲ ಸರ್ ವಿದ್ಯಾರ್ಥಿಗಳಿಗೆ. ಇದು ಎಲ್ಲಿ ಹೊಂಟೈತಿ ಅಂತ ಹೇಳಿ. ಅದಷ್ಟೇ ಅಲ್ಲದೆ ಈಗ ನಾವು ಹಾಸ್ಟೆಲ್ ಹಾಸ್ಟೆಲ್ಗಳಾಗ ನೋಡಾತೀವ್ರಿ, ಒಂದ್ ಮೂವತ್ತು ನಲ್ವತ್ತು ಜನ ಇರ್ತಾರ, ಒಂದೋ ಎರಡೋ ಶೌಚಾಲಯ, ಅವು ಕೂಡ ಸ್ವಚ್ಛ ಇಲ್ಲ. ಹಿಂಗಾದ್ರೆ ಹೆಂಗಾಗ್ಬೇಕು? ಎಷ್ಟು ಜನ ವಿದ್ಯಾರ್ಥಿನಿಯರು ಇರ್ತಾರ. ಇದೆಲ್ಲ ಅನ್ಹೈಜಿನಿಕ್ ಆಗಿ ಆ, ಏನು ನಡ್ಯಾತೈತಿ, ಈ ಕೃತ್ಯಗಳೆಲ್ಲ ನಿಲ್ ನಿಲ್ಬೇಕು ಅಂತ ಹೇಳಿ. ಅಷ್ಟೇ ಅಲ್ಲದೆ ನಾವು ಸ್ಕಾಲರ್ಶಿಪ್ ನ ನೋಡಾತೀವ್ರಿ ಸರ್. ಸ್ಕಾಲರ್ಶಿಪ್ ಬರತ್ತಿಲ್ಲ. ಎಷ್ಟ್ ದಿನ ಆಯ್ತು. ಈಗ ಆ, ರೈತ ನಿಧಿ ಅಂತ ಹೇಳಿ ಕೊಡ್ತಿದ್ರು, ಆಮೇಲೆ ಒಂದಿಷ್ಟು ವಿದ್ಯಾಸಿರಿ ಅಂತ ಹೇಳಿ ಕೊಡ್ತಿದ್ರು, ಅವೆಲ್ಲ ಜಮೆನೇ ಆಗತ್ತಿಲ್ಲ ಸರ್. ಇವೆಲ್ಲ ಜಮೆ ಆಗ್ಬೇಕು ಅನ್ ಅಂತ ಹೇಳಿ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡ್ತಾ ಇದೆ ಸರ್. ಸುಜ್ಞೇತಾ ಕುಲಕರ್ಣಿ, ರಾಜ್ಯ ಸಹ ಕಾರ್ಯದರ್ಶಿ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, VIJAYAPURA.
ಈ ಸದ ಹೇಳ್ತೀನಿ ಕೇಳ್ರಿ, ಸ್ಕಾಲರ್ಶಿಪ್ ಜಮಾ ಆಗಾಕತ್ತಿಲ್ಲ ನಿಮ್ಗೆ. ಹಾಂ, ಇದಕ್ಕೆ ಕಾರಣ ಏನಂತ ಅಂತ ಹಾಂ, ಅದಕ್ಕೆ ಕಾರಣ ಏನಂತೀರಿ ನೀವು?
ಅದ ಕೇಳತ್ತೀವ್ರಿ ಸರ್ ಸರ್ಕಾರಕ್ಕೆ, ನಮ್ಗೆ ಎದಕ್ ಸೇ ಆಗತ್ತಿಲ್ಲ, ನಮ್ಗೆ ಎದಕ್ ಬಂದ್ ನಮ್ ಜಮೆ ಆಗತ್ತಿಲ್ಲ ಅಂತ ಕೇಳಾಕನೆ ಇಲ್ಲಿ ಬಂದೇವ್ರಿ ಸರ್ ನಾವು.
ನಿಮ್ಮ ಹೆಸರು ರೀ?
ಸುಜ್ಞೇತಾ ಕುಲಕರ್ಣಿ ಸರ್. ನಮ್ಗೆ ಆಗತ್ತಿಲ್ಲ ಎದಕ್ಕೆ ಅಂತ ಕೇಳತ್ತೀವಿ. ಅದೇ ಕ್ವಶನ್ ನಾವು ಸರ್ಕಾರಕ್ಕೆ ಹೇಳತ್ತೀವ್ರಿ ಸರ್. ಹಾ ಸರ್, ಊಟದೇನು ಇಲ್ಲಿ ತನ ಆದ್ರೂ ಬಂದಿಲ್ಲ. ಅಕಸ್ಮಾತ್ ಬಂತು ಅಂದ್ರೂ ಅದ್ರ ವಿರುದ್ಧ.